ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು KPTCLನಲ್ಲಿ ಬಿಗ್ ಅಪ್ಡೇಟನ್ನೇ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಮತ್ತೊಂದು ಹೊಸ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ನೋಡಿ, ಕೆಲವೊಂದು ಡೇಟ್ಗಳು ವಿಸ್ತರಣೆಯಾಗಿವೆ. ಅದೇನಪ್ಪ ಅಂತಂದರೆ, ಇಲ್ಲಿ ನೋಡ್ಬೋದು, ಅರ್ಜಿ ಶುಲ್ಕ ಮತ್ತು ಪಾವತಿ ದಿನಾಂಕ ವಿಸ್ತರಿಸುವ ಬಗ್ಗೆ ಮತ್ತು ಅಂಚೆ ಚಲನ್ ಪಡೆಯುವ ಬಗ್ಗೆ ಡೇಟ್ಗಳನ್ನ ವಿಸ್ತರಣೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ನಿಗಮದ ದಿನಾಂಕ 14/10/2024ರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಕವಿ ಪ್ರಣೀನಿ ಮತ್ತು ಎಸ್ಕಾಂಗಳಲ್ಲಿ ಕೈಗೊಳ್ಳಲಾಗಿರುವ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಉದ್ಯೋಗ ಹುದ್ದೆಗಳ ನೇಮಕಾತಿ ಅರ್ಜಿ ಸಲ್ಲಿಸಲು 20-11-2024ರವರೆಗೆ, ಪಾವತಿಸಲು 20-11-2024 ಮತ್ತು ಅರ್ಜಿ ಶುಲ್ಕ ಪಾವತಿಸಲು 25-11-2024 ಕೊನೆಯ ದಿನಾಂಕವಾಗಿತ್ತು. ಆದರೆ ಇಲ್ಲಿ ನೋಡ್ಬೋದು, ಕೆಲವೊಂದು ಇಲ್ಲಿ ನೋಡು ಡೇಟ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇ ಸೈನ್ ಪ್ರಕ್ರಿಯೆ ಅಂದರೆ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಆದವರಿಗೆ ಮಾತ್ರ, ಫೋಟೋ ಅಲ್ಲಿವರೆಗೆ ಅಪ್ಲೋಡ್ ಮಾಡಿದವರಿಗೆ ಮತ್ತು ಅರ್ಜಿ ಅಂಚೆ ಕಚೇರಿ ಚಾನಲ್ ಡೌನ್ಲೋಡ್ ಮಾಡಿಕೊಳ್ಳಲು 5-12-2024ರವರೆಗೆ ಕಾಲಾವಕಾಶ ನೀಡಿದ್ದಾರೆ. ಈ ಸೈನ್ ಪ್ರಕ್ರಿಯೆ ಮತ್ತು ಅಂಚೆ ಕಚೇರಿ ಚಾನಲ್ ಡೌನ್ಲೋಡ್ ಮಾಡಿಕೊಳ್ಳಲು 5-12-2024ರವರೆಗೆ ಕೊನೆಯ ದಿನಾಂಕವನ್ನು ವಿಸ್ತರಿಸಿದ್ದಾರೆ. ಅರ್ಜಿ ಶುಲ್ಕ ಪಾವತಿಸಲು ಮತ್ತು ಅದನ್ನು ಚಾನಲ್ ಕಟ್ಟಲು 10-12-2024ರವರೆಗೆ ದಿನಾಂಕವನ್ನು ಮುಂದೂಡಿದ್ದಾರೆ. ಇಲ್ಲಿ ನೋಡ್ಬೋದು, ಇನ್ನು ಯಾರು ಇ ಸೈನ್ ಮಾಡಿಲ್ಲ ಮತ್ತು ಚಾನಲ್ನ ಇಶ್ಯೂ ಬರ್ತಾಯಿತ್ತಲ್ವ ಅಂಚೆ ಚಾನಲ್ ಡೌನ್ಲೋಡ್ ಮಾಡಲು, ಅದನ್ನು ಕಾಲಾವಕಾಶ ಕೊಟ್ಟಿದ್ದಾರೆ. ಇದೊಂದು Good news ಅಂತ ಹೇಳ್ಬೋದು KPTCL ಕಡೆಯಿಂದ. ಈ ಮತ್ತು ಅರ್ಜಿ ಶುಲ್ಕ ಪಾವತಿಸಲು 10-12-2024ರವರೆಗೆ ವಿಸ್ತರಣೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಅಪ್ಲಿಕೇಶನ್ನ ಇನ್ನೂ ಯಾರು ಸಬ್ಮಿಟ್ ಮಾಡಿಲ್ವೋ ಅದು ಸಬ್ಮಿಟ್ ಮಾಡಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.